ಸಾಗರದ ಶ್ರೀ ಮಾರಿಕಾಂಬಾ ಜಾತ್ರಾ ಮಹೋತ್ಸವದ ಸಿದ್ಧತೆ. ಇದು ಕೇವಲ ತಯಾರಿಯಲ್ಲ, ಇದು ಭಕ್ತಿಯ ಪ್ರತಿಬಿಂಬ. ಸಾಗರದ ಪ್ರತಿಯೊಂದು ರಸ್ತೆ, ಪ್ರತಿಯೊಂದು ಮೂಲೆಗೂ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವದ ಸಿದ್ಧತೆಯ ಸಂಚಲನ ಹರಡುತ್ತಿದೆ. ಕಲಾತ್ಮಕ ಗೋಪುರಗಳು, ಶ್ರದ್ಧೆಯಿಂದ ನಿರ್ಮಾಣವಾಗುತ್ತಿರುವ ಸ್ವಾಗತ ದ್ವಾರಗಳು ಹಬ್ಬದ ಹೊಳಪನ್ನು ನಗರಕ್ಕೆ ತರುತ್ತಿವೆ. ರಥೋತ್ಸವದ ಮಾರ್ಗದಲ್ಲಿ ಸುರಕ್ಷತೆ, ಶಿಸ್ತು ಮತ್ತು ಸೌಲಭ್ಯಗಳಿಗೆ ವಿಶೇಷ ಗಮನ ನೀಡಲಾಗಿದ್ದು, ದೇವಾಲಯ ಸಮಿತಿ, ನಗರಸಭೆ, ಪೊಲೀಸ್ ಇಲಾಖೆ ಮತ್ತು ಸ್ವಯಂ ಸೇವಕರು ಒಟ್ಟಾಗಿ ಕೆಲಸ ಮಾಡುತ್ತಿದ್ದಾರೆ. ಭಕ್ತರ ಆರಾಧನೆಗೆ ಅಡ್ಡಿಯಾಗದಂತೆ ಹಗಲು ರಾತ್ರಿ ನಿರಂತರವಾಗಿ ನಡೆಯುತ್ತಿರುವ ಈ ತಯಾರಿ ಸೇವೆಯೇ ಪೂಜೆ ಎಂಬ ಭಾವನೆಯ ಜೀವಂತ ಸಾಕ್ಷಿ. ಸಾವಿರಾರು ಭಕ್ತರ ನಿರೀಕ್ಷೆಯ ನಡುವೆ ಸಾಗರ ನಗರವು ಭಕ್ತಿ, ಸಂಸ್ಕೃತಿ ಮತ್ತು ಸಂಭ್ರಮದ ಮಹೋತ್ಸವಕ್ಕೆ ಸಾಕ್ಷಿಯಾಗಲು ಸಜ್ಜಾಗಿದೆ. ಹೇ ಸಾಗರ, ರೆಡಿಯಾ? ಸಹ್ಯಾದ್ರಿ ನಾಡು ಈಗ ಹಾಟ್ಸ್ಪಾಟ್. ಸಂಸ್ಕೃತಿ, ಸಾಧನೆ, ಸೂಪರ್ ಮ್ಯೂಸಿಕ್ ಎಲ್ಲವೂ ಒಂದೇ ವೇದಿಕೆಯಲ್ಲಿ, ಒಂದೇ ಸಂಭ್ರಮದಲ್ಲಿ. Suddi Sahyadri ಪತ್ರಿಕಾ ಬಳಗ ಪ್ರಸ್ತುತಪಡಿಸುತ್ತಿದೆ ಸಾಂಸ್ಕೃತಿಕ ಸಂಜೆ ಹಾಗೂ ರಾಜ್ಯ ಮಟ್ಟದ ಸಹ್ಯಾದ್ರಿ ಸಾಧಕ ಪ್ರಶಸ್ತಿ. ಯಾವಾಗ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ತಿಂಗಳ ಜನವರಿ 31, 2026ರ ಸಂಜೆ 4:30ಕ್ಕೆ ಸಾಗರದ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಶ್ರೀ ಜಗದ್ಗುರು ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮೀಜಿಗಳು, ಜಗದ್ಗುರು ಶ್ರೀ ಮಾಚಿದೇವ ಮಹಾಸಂಸ್ಥಾನ ಮಠ ಚಿತ್ರದುರ್ಗ ನೆರವೇರಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮದ ಸ್ಪೆಷಲ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ ಕನ್ನಡ ಚಲನಚಿತ್ರದ ಖ್ಯಾತ ನಟ ನಿರೂಪಕ ಸೃಜನ್ ಲೋಕೇಶ್ ಅವರು. ವಿಶೇಷ ಆಹ್ವಾನಿತರಾಗಿ ಚಲನಚಿತ್ರ ಸಂಗೀತ ನಿರ್ದೇಶಕ ಸಾಹಿತಿಯಾಗಿರುವ ವಿ ಮನೋಹರ್ ಅವರು ಆಗಮಿಸುತ್ತಿದ್ದಾರೆ. ಹಾಗೂ Zee Kannada Saregamapa famous trending star Balu Belagundi ಹಾಗೂ ಜ್ಞಾನೇಶ್ ನಮ್ಮೆಲ್ಲರನ್ನೂ ರಂಜಿಸಲು ಬರ್ತಾ ಇದ್ದಾರೆ. Suddi Sahyadri ರಾಜ್ಯ ಮಟ್ಟದ ಸಾಧಕ ಪ್ರಶಸ್ತಿಯನ್ನು ನೆರವೇರಿಸಲು ಗಣ್ಯಾತಿ ಗಣ್ಯರ ದಂಡೆ ಆಗಮಿಸುತ್ತಿದೆ. ಇದು ಕೇವಲ ಕಾರ್ಯಕ್ರಮವಲ್ಲ, ಸುದ್ದಿ ಸಹ್ಯಾದ್ರಿಯ ವೈಬ್. Suddi Sahyadri ಪತ್ರಿಕಾ ಬಳಗ ವತಿಯಿಂದ ಸಾಗರದ ಸಮಸ್ತ ಜನತೆಗೆ ಆದರದ ಸ್ವಾಗತ. ನಗರಸಭೆ ಸಾಗರ ವತಿಯಿಂದ ಸಾಗರ ನಗರಸಭೆ ವ್ಯಾಪ್ತಿಯ ಆರ್ಪಿ ರಸ್ತೆ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಹಿಂಭಾಗದಿಂದ ಸುವಿಧಾ ಮಾರ್ಕೆಟ್ವರೆಗೆ ರಸ್ತೆ ಡಾಂಬರೀಕರಣ ಕಾಮಗಾರಿಯ ಶಂಕುಸ್ಥಾಪನಾ ಸಮಾರಂಭ ಹಾಗೂ ಮಾರ್ಕೆಟ್ ರಸ್ತೆ ಹಾಗೂ ಸಂಗಮೇಶ್ವರ ರಸ್ತೆ ಅಭಿವೃದ್ಧಿ ಕಾಮಗಾರಿಯ ಶಂಕುಸ್ಥಾಪನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು.
ಈ ಕಾರ್ಯಕ್ರಮಕ್ಕೆ ಗೋಪಾಲಕೃಷ್ಣ ಬೇಳೂರುರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಶಂಕುಸ್ಥಾಪನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ನಗರದ ರಸ್ತೆ ಮೂಲಸೌಕರ್ಯ ಅಭಿವೃದ್ಧಿಯ ಭಾಗವಾಗಿ ಈ ಮರು ಡಾಂಬರೀಕರಣ ಕಾಮಗಾರಿ ಕೈಗೊಳ್ಳಲಾಗಿದ್ದು, ಸಾರ್ವಜನಿಕರಿಗೆ ಉತ್ತಮ ಸಂಚಾರ ಸೌಲಭ್ಯ ಒದಗಿಸುವ ಉದ್ದೇಶವನ್ನು ಹೊಂದಿದೆ.
ರಾಜೇಶ್, ಇದು ಹೋದ ಸರಿ ಮೊನ್ನೆ ಚರ್ಚೆ ಆಗಿದೆ. ಸ್ವಲ್ಪ ಯಾರ ಇದ್ದಿದ್ದಾರೆ ಚರ್ಚೆ ಆಗಿದೆ. ಅಲ್ಲಿ ಒಂದು ಚರಂಡಿ ಅರ್ಧ ಆಗಿದೆ, ಅದು ಆ ಕಡೆ ಇದು ಕೊಡ್ಬೇಕು ಅಂದ್ರೆ ಪಾಸ್ ಆಗ್ಬೇಕದು. ಅದು ಹೋಗದೆ ಇರೋದ್ರಿಂದ ಬಾವಿಗೆಲ್ಲ ಇದಕ್ಕೆ ಹೋಗುತ್ತೆ ಮತ್ತು ನಮ್ಮ ಸ್ಟೇಡಿಯಂ ಒಳಗೂ ನೀರು ಹೋಗ್ತಾ ಇದೆ. ಅದು ಆ ನೀರು ಏನಾಗುತ್ತೆ, ಇದಾಗಿ ಹೋಗ್ತಾ ಇದೆ, ಸಿಂಕ್ ಆಗಿ ಹೋಗ್ತಾ ಇದೆ.
ಅವಾಗಲೇ ನೋಡ್ಕೊ ಬಂದ್ವಲ್ಲ
ಅದನ್ನು ಏನ್ ಮಾಡ್ಬೇಕು ನೀವು, ಅದನ್ನು ತೆಗೆದು ಅದನ್ನು ಆ ಕಡೆ ಬೇರೆ ಕಡೆ ಇದು ಕೊಟ್ಬಿಟ್ಟು ಪಾಸ್ ಮಾಡಿಬಿಟ್ಟು ಇವರಿಗೆ ಬಾವಿಗೆ ಹೋಗ್ನಲ್ದಾಗ ಮಾಡಿ ಅದು ಇದು ಮಾಡಿ ಮಾಡಬೇಕು. ಅದಕ್ಕೆ ಏನಾದ್ರು ಒಂದು ಪ್ಲಾನ್ ಮಾಡ್ರಿ. ಏನ್ ಮಾಡ್ತೀವಿ ಅದಕ್ಕೆ? ಮಾಡು.
ಇವರು ಷಷ್ಠವ್ರ ಮನೆಯವರಲ್ಲ.
ನಮ್ದ್ರಲ್ಲಿ ಚೌಡಮ್ಮನ್ ಕಟ್ಟೆನೂ ಇದೆ. ಇವರು ಚಾರ್ಟರ್ಡ್ ಅಕೌಂಟೆಂಟ್.
ಸರಿ ನಮ್ಗೆ ಗೊತ್ತಿಲ್ಲ. ಆಯಿತು, ಇಲ್ಲಿ ಇವ್ರ ಹತ್ರ ಏನು ಮಾಡ್ಬೋದು ಸರ್, ಈ ಕಡೆಯಿಂದ ಏನು ನೀರು ಹೋಗ್ತದೆ ಆ ಚರಂಡಿನ ಮುಚ್ಚಿ ಹೈಟ್ ಮಾಡಿ ಆ ಕಡೆ
ಯಾರು ಇಲ್ಲಿ ಅವಾಗ ಯಾರು ಸದಸ್ಯರಾಗಿದ್ರಿ ಇಲ್ಲಿ?
ಸರ್, ಈ ಚರಂಡಿನೂ ಅಷ್ಟೇ,
ಇದು ಮಾಡ್ಕೊಡ್, ಇದು ಬಿಡ್ರಿ, ಈಗ ಮಾಡಕ್ಕಾಗಲ್ಲ. ಹಬ್ಬ ಆದ ತಕ್ಷಣ ಇದು ನಾನು ಮಾಡ್ಕೊಡ್ತೀನಿ ಈಗ.